ಎಲ್ರಿಗೂ ನಮಸ್ಕಾರ. ನಿಮ್ಮ Universal Pitrike ಚಾನಲ್ಗೆ ಸ್ವಾಗತ. You Pitrike Kannada ನಾಡು. ಕರ್ನಾಟಕದ 70% ಭಾಗದಲ್ಲಿ ಬೂದು ಬಣ್ಣದ ಗ್ರಾನೈಟ್ ನಿಸ್ ಶಿಲೆ ಇದೆ. You Pitrike maths. 1 by 2 plus 1 by 2 is equal to option A 2, option B 3, option C 1, option D 1 by 2. ಆನ್ಸರ್ನ comment ಮಾಡಿ. You Pitrike science. ಹುಲ್ಲನ್ನು ಹಸಿರಾಗಿಸಲು ಕಾರಣ ಯಾವುದು? ಅದು ಬಿಳಿ ಪ್ರಕಾಶದ ಹಸಿರು ಬಣ್ಣವನ್ನು ಬಿಟ್ಟು ಎಲ್ಲ ಬಣ್ಣಗಳನ್ನು ಹೀರಿಕೊಳ್ಳುವುದರಿಂದ ಅದು ಹಸಿರವಾಗಿ ಕಾಣುತ್ತದೆ. You Pitrike history. ದೆಹಲಿ ಚಲೋ ಘೋಷಣೆಯನ್ನು ಮಾಡಿದವರು ಯಾರು? ಸುಭಾಷ್ ಚಂದ್ರ ಬೋಸ್. You Pitrike Bharat. ಭಾರತದಲ್ಲಿರುವ ಪ್ರಮುಖ ಬಂದರುಗಳ ಸಂಖ್ಯೆ ಎಷ್ಟು? 10. You Pitrike ಸಾಹಿತ್ಯ. ಮುಖದ ಮನಸ್ಸು ಮುಖವಾಡದ ಕನಸು, ಕಾಸಿಗೆ ಮಾರಿದ ಬದುಕು, ಬೆಲೆಗೆ ಸಿಗದ ಕಾಲ, ಮನುಷ್ಯನಲ್ಲಿ ಇಲ್ಲದ ದೇವರು, ಗುಡಿಯಲ್ಲಿ ಕುಳಿತ ಕಲ್ಲು, ಸುಳ್ಳಿನ ಹಾದಿಯಲ್ಲಿ ಸತ್ಯ, ಸತ್ಯದ ನುಡಿಯಲ್ಲಿ ಸುಳ್ಳು. Knowledge is everything. ಧನ್ಯವಾದಗಳು. ನಿಮ್ಮ Universal Pitrike.